ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ 2025ರ ಅಧ್ಯಕ್ಷೀಯ ಚುನಾವಣೆ ಇದೇ ಏಪ್ರಿಲ್ 13ರಂದು ಭಾನುವಾರ ನಗರದ ಗಾಯತ್ರಿ ಪ್ರಾರ್ಥನಾ ಮಂದಿರ, ಪಿಸಿ ಬಡಾವಣೆಯಲ್ಲಿ ಬೆಳಗ್ಗೆ 8ರಿಂದ ಸಂಜೆ 4 ಗಂಟೆಯವರೆಗೆ ನಡೆಯಲಿದೆ. ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ನಂಬರ್ 2 ರಘುನಾಥ್ ಎಸ್ ಕೋಲಾರ, ಕೋಲಾರ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಪ್ರಬಲ ಅಭ್ಯರ್ಥಿಯಾಗಿ ನಂಬರ್ 2 ಕೆಎನ್ ಆನಂದಮೂರ್ತಿ ರವರು ಸ್ಪರ್ಧಿಸಿದ್ದಾರೆ. ಈ ಮೇಲಿನ ಸ್ಪರ್ಧಾಳುಗಳಾದ ತಮ್ಮನ್ನು ವಿಪ್ರ ಮತದಾರ ಬಂಧುಗಳು ಮತ ನೀಡಿ ಅತಿ ಹೆಚ್ಚು ಮತಗಳ ಅಂತರದಿಂದ ಜಯಶೀಲರನ್ನಾಗಿ ಮಾಡಬೇಕೆಂದು ಕೋಲಾರ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧಿಸಿರುವ ಪ್ರಬಲ ಅಭ್ಯರ್ಥಿ ಕೆಎನ್ ಆನಂದಮೂರ್ತಿರವರು ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಕಣ್ವ ಸೇವಾ ಪ್ರತಿಷ್ಠಾನ ಅಧ್ಯಕ್ಷ ಅಮರ್ನಾಥ್, ಕೋಲಾರ ಚಿಕ್ಕಬಳ್ಳಾಪುರ ಶುಕ್ಲ ಯಜುರ್ವೇದ ಮಹಾಸಭಾ ಉಪಾಧ್ಯಕ್ಷ ವೆಂಕಟಸುಬ್ಬನ್ ಅಲಿಯಾಸ್ ಬಾಬು, ಕೋಲಾರ ಚಿಕ್ಕಬಳ್ಳಾಪುರ ಶುಕ್ಲ ಯಜುರ್ವೇದ ಮಹಾಸಭಾ ಉಪಾಧ್ಯಕ್ಷ ವನಗಾನಹಳ್ಳಿ ವೆಂಕಟಸುಬ್ಬನ್ ಅಲಿಯಾಸ್ ಬಾಬು, ಶುಕ್ಲ ಯಜುರ್ವೇದ ಮಹಾಸಭಾ ಮುಳಬಾಗಲು ಮುಖಂಡರಾದ ಪಿಎಸ್ ಸತ್ಯನಾರಾಯಣ ರವರು ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದರು. ಶ್ರೀ ಕೋಲಾರಮ್ಮ ದೇವಾಲಯ, ಶ್ರೀ ಸೋಮೇಶ್ವರ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನಗರದ ಶಂಕರ ಮಠದಲ್ಲಿ ಪ್ರಚಾರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಬ್ರಾಹ್ಮಣ ಸಮಾಜದ ಅನೇಕ ಮುಖಂಡರುಗಳು ಹಾಜರಿದ್ದರು. ಬ್ರಾಹ್ಮಣ ಮಹಾಸಭಾ ನಿಕಟಪೂರ್ವ ಹಿರಿಯ ಉಪಾಧ್ಯಕ್ಷರಾದ ಆರ್ ಲಕ್ಷ್ಮೀಕಾಂತ್, ಕೋನಗುಂಟ್ಲು ನಾಗರಾಜ್, ನಂದವರಿಕ ಮಹಾಸಭಾ ಕೆವಿ ನಾಗರಾಜ್, ಬೆಂಗಳೂರು ಯಜ್ಞವಲ್ಕ್ಯ ಆಶ್ರಮದ ವೈವಿ ವೇಣುಗೋಪಾಲ್, ವೇಣುಗೋಪಾಲ ಕೃಷ್ಣ, ಎಲ್ ಪುರುಷೋತ್ತಮ, ಎಚ್ಆರ್ ವೆಂಕಟೇಶ್, ಬದ್ರಿನಾಥ್, ರಾಮನಾಥ್, ವಲ್ಲಭಣ್ಣ, ರಾಮನಾಥ್, ರಾಜರಾಜೇಶ್ವರಿ, ಸುಭದ್ರಾ ನಾಗರಾಜ್, ಲಕ್ಷ್ಮಿ, ಕೋಲಾರದ ಮುಖಂಡರಾದ ಹೊಳಲಿ ಪ್ರಕಾಶ್, ರಾಮಕೃಷ್ಣ, ಅಮರ್ನಾಥ್, ಸತ್ಯನಾರಾಯಣ, ರಾಮಮೂರ್ತಿ, ಗೋಪಿನಾಥ್, ಕೃಷ್ಣ, ಶ್ರೀನಿವಾಸಪುರದ ಕಾಡದೇವನಹಳ್ಳಿ ಸುನೀಲ್, ಎಚ್ಎಸ್ ರಾಘವೇಂದ್ರ, ಎಚ್ಎಸ್ ಸುನೀಲ್, ಸುಬ್ರಹ್ಮಣ್ಯಂ, ಶ್ರೀನಾಥ್, ಭಾಸ್ಕರ್ ರಾವ್, ಮುಳುಬಾಗಿಲಿನ ಅಮೂಲ್ಯ, ವೆಂಕಟಸುಬ್ಬನ್, ಕೆಜಿಎಫ್ನ ಮುರಳಿ, ಬೆಮೆಲ್ ನಗರದ ವೆಂಕಟಾಚಲಪತಿ, ರಮೇಶ್, ಶೇಷಗಿರಿ ರಾಯರು, ಕಮ್ಮಸಂದ್ರದ ಚಂದ್ರಶೇಖರ್, ಬಂಗಾರಪೇಟೆ ಅಧ್ಯಕ್ಷರಾದ ಚಂದ್ರಶೇಖರ್, ಪ್ರಹ್ಲಾದ್ ರಾಯರು, ಶಂಕರ ಮಠದ ನಾಗರಾಜ್, ಸುರೇಖಾ, ಕೆವಿ ನಾಗರಾಜ್, ಕೆವಿ ನಾಗೇಂದ್ರ, ಟೇಕಲ್ ಲಕ್ಷ್ಮೀಶಾ, ಗಣೇಶ್, ಯಲವಗುಳಿ ಕಿಟ್ಟಣ್ಣ, ಹುಣಸಿಕೋಟೆ ನಾಗರಾಜ್, ಮಾಲೂರು ಕಮಲೇಶ್, ಶ್ರೀನಿವಾಸ್ ಶಾಸ್ತ್ರಿ, ಚಿಂತಾಮಣಿ ಅನಂತ ಪದ್ಮನಾಭ ರಾವ್, ರಾಮ್ಜಿ ಗುರು, ಮಂಜುಳಾ ಸುರೇಶ್, ಮಂಜುಳಾ ಅಚ್ಯುತ್ ಮೂರ್ತಿ ಸೇರಿದಂತೆ ಅನೇಕ ವಿಪ್ರವ ಮತ ಬಾಂಧವರು, ಮುಖಂಡರುಗಳು ಹಾಜರಿದ್ದರು. ಕಿತ್ತಂಡೂರು ವೆಂಕಟರಾಮ್, punch TV news, Kolar.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಕೋಲಾರ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ. ಶ್ರೀಯುತ ಎಸ್ ರಘುನಾಥ್ರವರು ರಾಜ್ಯಕ್ಕೆ ರಾಜ್ಯಾಧ್ಯಕ್ಷರಾಗಿ ಆಕಾಂಕ್ಷಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ. ಅವರ ಆಶೋತ್ತರಗಳನ್ನು ನಾನು ಇಷ್ಟಪಟ್ಟು ಅವರ ಟೀಮ್ನಲ್ಲಿ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ. ನನಗೆ ತುಂಬ ಬೆಂಬಲ ಸಿಕ್ಕಿದೆ ಕೋಲಾರ ಜಿಲ್ಲೆಯಲ್ಲಿ. ಈಗಾಗಲೇ ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಹಳ್ಳಿ ಹಳ್ಳಿ ಎಲ್ಲ ನಾನು ಕೋಲಾರ ಜಿಲ್ಲೆಯಲ್ಲಿ ನೋಡದೇ ಇರೋಂಥ ಪ್ಲೇಸಸ್ ಎಲ್ಲ ನಾನು ಒಂದು 10 ಡೇಸಿಂದ ನೋಡ್ಕೊಂಡು ಬಂದಿದ್ದೀನಿ.
ಹಾಂ,
ಅದೇ ರೀತಿ ಗ್ರಾಮಾಂತರದ ಪ್ರದೇಶದಲ್ಲಿರ್ತಕ್ಕಂಥ ಜನಗಳಿಗೆ ತುಂಬ ಮೂಲಭೂತ ಸೌಕರ್ಯಗಳು ತುಂಬ ಕಡಿಮೆ ಇದೆ. ಅವರು ಕಾರಣಾಂತರಗಳಿಂದ ಹಳ್ಳಿಗಳಲ್ಲಿ ಬಿಟ್ಟು ಪಟ್ಟಣಗಳು ಸೇರ್ತಾ ಇದ್ದಾರೆ. ಅದಕ್ಕೆಲ್ಲ ನಾವೇ ಆಸ್ಪದ ಮಾಡಿಕೊಡ್ತಾ ಇದ್ದೀವಿ. ಅವ್ರಿಗೇನೋ ಮೂಲಭೂತ ಸೌಕರ್ಯಗಳಿಲ್ಲದೆ ಇರೋದ್ರಿಂದ ಇದನ್ನೆಲ್ಲ ನಮ್ಮ ಕೈಲಿ ಆದಷ್ಟು ಏನಾದರೂ ಬದಲಾವಣೆ ತಂದು ಆ ಮೂಲಭೂತ ಸೌಕರ್ಯಗಳನ್ನು ಕೊಡೋಕೆ ಪ್ರಯತ್ನ ಪಟ್ಟು ಅವರ ಹಳ್ಳಿಗಳಲ್ಲೇ ಉಳಿಯೋ ಥರ ವ್ಯವಸ್ಥೆ ಮಾಡಬೇಕಾಗಿದೆ. ನಮ್ಮ ರಘುನಾಥ್ ಅವರ ಸಹಕಾರದೊಂದಿಗೆ ಜಿಲ್ಲಾ ಪ್ರತಿನಿಧಿ ಆಕಾಂಕ್ಷಿಯಾಗಿ ಕೋಲಾರ ಜಿಲ್ಲಾ ಪ್ರತಿನಿಧಿಯಾಗಿ ಆನಂದಮೂರ್ತಿ KN ಆದ ನಾನು ಎರಡನೇ ನಂಬರ್ಗೆ ಮತ. ಇಬ್ಬರು ಸ್ಪರ್ಧೆಗಳಿರ್ತೀವಿ. ಅದರಲ್ಲಿ ಎರಡನೇ ನಂಬರ್ ಆನಂದಮೂರ್ತಿಯದು.
ಅಧ್ಯಕ್ಷ ಸ್ಥಾನಕ್ಕೂ
ಅಧ್ಯಕ್ಷ ಸ್ಥಾನದೂ ಎರಡನೇ ನಂಬರ್, ಅಲ್ಲೂ ಇಬ್ಬರು ಪ್ರತಿಸ್ಪರ್ಧಿಗಳಿದ್ದಾರೆ. ರಾಜ್ಯಾಧ್ಯಕ್ಷರಾಗಿ ಇಬ್ಬರು ಸ್ಪರ್ಧಿಗಳಿದ್ದಾರೆ. ಅಲ್ಲೂ ಎರಡನೇ ನಂಬರು ನಮ್ಮ ತಂಡದ್ದು, ಅಂದರೆ ನಮ್ಮ ಅಧ್ಯಕ್ಷೀಯ ಅಭ್ಯರ್ಥಿಯಾದ ರಘುನಾಥ್, ಎಸ್ ರಘುನಾಥ್ ಅವರದು.
ಯಾರು ಯಾರು ರಾಜ್ಯಕ್ಕೆ ಯಾರಿಗೆ ಓಟ್ ಹಾಕಬೇಕು, ಜಿಲ್ಲೆಗೆ ಯಾರಿಗೆ ಓಟ್ ಹಾಕಬೇಕು?
ರಾಜ್ಯದಲ್ಲಿ ಎಸ್ ರಘುನಾಥ್ ನಂಬರ್ 2, ಎರಡನೇ ನಂಬರ್ಗೆ ಓಟ್ ಹಾಕಬೇಕು. ಅದೇ ರೀತಿ ಎರಡು ಬ್ಯಾಲೆಟ್ ಪೇಪರ್ ಕೊಡ್ತಾರೆ. ಎರಡನೇ ಬ್ಯಾಲೆಟ್ ಪೇಪರ್ನಲ್ಲಿ ಆನಂದಮೂರ್ತಿ ಆದ ನನಗೆ ಎರಡನೇ ನಂಬರ್ನಿಂದ, ಅಂದರೆ ನಂಬರ್ 2, ಇಬ್ಬರು ಸ್ಪರ್ಧಿಗಳಿರ್ತೀವಿ. ಅದರಲ್ಲಿ ನಂಬರ್ 2 ನಂದು, ನನ್ನನ್ನು ಗೆಲ್ಲಿಸಿ ಈ ಮಾಧ್ಯಮದ ಮೂಲಕ ನಾನು ಮತ ಯಾಚಿಸ್ತಾ ಇದ್ದೀನಿ ಮೊದಲನೇದು. ಅದೇ ರೀತಿ ಕೋಲಾರ ಜಿಲ್ಲೆಯ ತುಂಬ ಹಳ್ಳಿಗಾಡು ಪ್ರದೇಶಗಳು ಸುತ್ತ ಬಂದಿದ್ದೀನಿ ಇತ್ತೀಚಿನ ದಿನಗಳಲ್ಲಿ. ತುಂಬ ಮೂಲಭೂತ ಸೌಕರ್ಯಗಳು ತುಂಬ ಕಡಿಮೆ ಇರೋದರಿಂದ ಜನಗಳು ಗ್ರಾಮಾಂತರದಿಂದ ಪಟ್ಟಣಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ತಡೀಬೇಕಾಗಿದೆ ನಾವು. ಅದು ತುಂಬ ನಮ್ಗೆ ಅವಶ್ಯಕತೆ. ರೈತರಿಲ್ಲ ಅಂದರೆ ನಮ್ಗೆ ಅನ್ನ ಇಲ್ಲ, ದೇವಸ್ಥಾನಗಳಿಲ್ಲ ಅಂದರೆ ನಮ್ಮ ಸನಾತನ ಧರ್ಮ ಉಳಿಯಲ್ಲ. ಆ ಕಾರಣಕ್ಕೆ ಬ್ರಾಹ್ಮಣ್ಯವನ್ನು ಉಳಿಸ್ಕೊಂಡು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಕೊಂಡು, ಮೂಲಭೂತ ಸೌಕರ್ಯಗಳು ಏನು ಸಾಧ್ಯವೋ ಅಷ್ಟು ಕೊಡೋಕ್ಕೆ ಪ್ರಯತ್ನ ಪಡೋಣ. ಶ್ರೀಯುತ ರಘುನಾಥ್ರವರ ಆಶೋತ್ತರಗಳೊಂದಿಗೆ.
ಕೋಲಾರ ಕನ್ನಡ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷನಾಗಿದ್ದೇನೆ. ಆನಂದ ಮೂರ್ತಿಗಳು ನಮ್ಮ ಸಂಘದಲ್ಲಿ ಕಾರ್ಯದರ್ಶಿಗಳಾಗಿದ್ದಾರೆ.
ಈ ಒಂದು ಎಲೆಕ್ಷನ್ನು ಯಾವಾಗಲೂ 3 ವರ್ಷಕ್ಕೊಂದ್ಸಲ ನಡೆಯೋದು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದು. ಈ ಸರ್ತಿ ಮಾತ್ರ ಲಾಸ್ಟ್ ಟೈಮ್ ಬೈಲಾ ಚೇಂಜ್ ಮಾಡಿ 5 ವರ್ಷಕ್ಕೊಮ್ಮೆ ಅಂತ ಮಾಡಿದ್ದಾರೆ. ಅದು ಈ ಟರ್ಮಿಂದ ಸ್ಟಾರ್ಟ್ ಆಗುತ್ತೆ. ಈಗ ನಮಗೆ ರಘುನಾಥ್ ಅಂತ, ಶ್ರೀ ರಘುನಾಥ್ ಅಂತ ಶಂಕರ ವಿದ್ಯಾಲಯದ ಟ್ರಸ್ಟಿ ಒಬ್ಬರು, ನಮ್ಮ ಕೋಲಾರ ಶಂಕರ ವಿದ್ಯಾಲಯ ಅಂತ. ಅವರು ಬೇಸಿಕಲಿ ಬಂದು ಬೆಂಗಳೂರು ಬಸವನಗುಡಿಯವರು. ನಾವು ಅವತ್ತಿಂದ ಅವರಿಗೆ ಬೆಂಬಲ ಕೊಟ್ಕೊತ ಬರ್ತಾ ಇದ್ದೀವಿ. ಈ ಸರ್ತಿನೂ ಅವರಿಗೆ ಬೆಂಬಲ ಕೊಡ್ತೀವಿ. ಅವರ ಬೆಂಬಲದಲ್ಲಿ ನಮ್ಮ ಆನಂದ ಮೂರ್ತಿಗಳು ನಿಂತಿದ್ದಾರೆ. ಹಾಗಾಗಿ ನಮ್ಮ ಬೆಂಬಲನೂ ಆನಂದ ಮೂರ್ತಿ ಅವರಿಗೆ ಸಿಗ್ತಾ ಇದೆ ಈ ಸರ್ತಿ. ನಮಗೇನು ವಿಶ್ವಾಸ ಇದೆ ಅಂದರೆ, ಲಾಸ್ಟ್ ಟೈಮಲ್ಲಿ ಎಲೆಕ್ಷನ್ ಆದಾಗ ರಘುನಾಥ್ ಅವರು ಕಡಿಮೆ ಅಂತರದಿಂದ ಸೋತಿದ್ರು.
350, 350.
ಅದೊಂದು ಬೇಸರ ನಮಗಿದೆ. ಹಾಗಾಗಿ ಈ ಸರ್ತಿ ಏನಾದರೂ ಆಗಲಿ ಒಂದು ಗೆಲ್ಲಿಸಿ ನಮ್ಮೊಂದು ಬ್ರಾಹ್ಮಣ ಸಮುದಾಯಕ್ಕೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಈ ಮೂಲಕ ಮಾಧ್ಯಮದ ಮೂಲಕ ತಮ್ಮಲ್ಲಿ ಎಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದೇನೆಂದರೆ, ರಾಜ್ಯ ಮಟ್ಟದಲ್ಲಿ ಬ್ರಾಹ್ಮಣ ಸಂಘದ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ರಘುನಾಥ್ ಎಸ್ ಅವರಿಗೆ ಮತ ಕೊಟ್ಟು ಕೋಲಾರ ಜಿಲ್ಲಾ ಪ್ರತಿನಿಧಿಯಾಗಿ ಆನಂದಮೂರ್ತಿ KN ಅವರಿಗೆ ಮತ ಕೊಡಬೇಕು ಎಂದು ಈ ಮೂಲಕ ಎಲ್ಲರಲ್ಲಿ ನಮಸ್ಕಾರ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಕಾರಣ ಏನಂತ ಹೇಳಿದರೆ, ಆನಂದಮೂರ್ತಿಗಳು ಈಗಾಗಲೇ ಸಾಮಾಜಿಕವಾಗಿ ಜಿಲ್ಲೆಯಲ್ಲಿ ಒಂದಷ್ಟು ಸೇವೆ ಮಾಡ್ತಾ ಇದ್ದಾರೆ. ಇಡೀ ಗ್ರಾಮಾಂತರ ಓಡಾಡಿ ಗ್ರಾಮಾಂತರದಲ್ಲಿರ್ತಕ್ಕಂಥ ಏನು ತೊಂದರೆಗಳು ಏನು ಅಂತ ಒಂದು ವರ್ಷದಿಂದ ಅಧ್ಯಯನ ಮಾಡ್ತಾ ಇದ್ದಾರೆ. ಅಧ್ಯಯನ ಮಾಡಿ ನಮ್ಮ ವಿಪ್ರ ಸಮುದಾಯ ಯಾವ ರೀತಿ ಇರಬೇಕು ಅನ್ನೋದ್ರ ಮುಖಾಂತರ ಎಲ್ಲ ರೀತಿಯಲ್ಲಿ ನಮ್ಮ ಆನಂದಮೂರ್ತಿಯವರು ಅದರ ಬಗ್ಗೆ ಕಾರ್ಯಾಚರಣೆ ಮಾಡ್ತಾಯಿದ್ದಾರೆ. ಮಾಡಿಬಿಟ್ಟು ಅಲ್ಲೇ ಉಳ್ಕೋಬೇಕು, ದೇವಸ್ಥಾನದ ಪೂಜೆ ಮಾಡ್ಕೊಂಡು ಅಲ್ಲೇ ಇರಬೇಕು ಅನ್ನೋ ಉದ್ದೇಶದಿಂದ ಮತ್ತು ಮಠಮಾನ್ಯಗಳನ್ನು ನಮ್ಮ ಹಿಂದುತ್ವ ಉಳಿಸೋದಕ್ಕೆ, ನಮ್ಮ ಸಂಸ್ಕೃತ ಉಳಿಸೋದಕ್ಕೆ ಎಲ್ಲ ರೀತಿಯಲ್ಲಿ ಪ್ರಯತ್ನಗಳು ಈಗಾಗಲೇ ಮಾಡ್ತಾ ಇದ್ದಾರೆ ಸುಮಾರು ವರ್ಷಗಳಿಂದ. ಅದೇ ರೀತಿ ರಾಜ್ಯ ಮಟ್ಟದಲ್ಲಿ ರಘುನಾಥ್ ಅವರು ಮಾರ್ಗದರ್ಶನದ ಮೇರೆಗೆ ನಾವೆಲ್ಲರೂ ಅವರ ಮಾರ್ಗದರ್ಶನದ ಮೇರೆಗೆ ಏನೇನು ಮಾಡಬೇಕು ಏನು ಅಂತ ತುಂಬ ಕಡಿಮೆ ನಮ್ಮ ಏನು ಅಮರನಾಥ್ ಅವರು ಹೇಳಿದರು, ಬರೀ 300 ಮತಗಳಿಂದ ಸೋತರು ಕಳೆದ ಬಾರಿ. ಆದರೂ ಸೋತರು ಅಂತೇಳಿ ಮನೆಗಿರಲಿಲ್ಲ, ಸಕ್ರಿಯವಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾಯಿದ್ರು ರಘುನಾಥ್ ಅವರು. ಪ್ರವಾಸ ಮಾಡಿ ಎಲ್ಲ ಕಡೆ ಪ್ರತಿ ತಾಲೂಕಲ್ಲಿ ಅವರು ಪ್ರವಾಸ ಮಾಡಿದ್ದಾರೆ. ಪ್ರತಿ ತಾಲೂಕಲ್ಲಿ ಪ್ರತಿ ಸುಮಾರು ZP ಕೇಂದ್ರದಲ್ಲಿ ಪ್ರವಾಸ ಮಾಡಿದ್ದಾರೆ. ಮಾಡಿಬಿಟ್ಟು ಸಕ್ರಿಯವಾಗಿದ್ದಾರೆ 3-4 ವರ್ಷದಿಂದ. ಹಾಗಾಗಿ ನಾವೆಲ್ಲರೂ ಅವರಿಗೆ ಮಾಡಿದ್ರೆ ಇನ್ನೊಂದು ಅವರು ಸಮಯ ಕೊಡ್ತಾರೆ, ಮುಖ್ಯವಾಗಿ ಸಮಯ ಕೊಡ್ತಾರೆ. ಅವರು ಇಡೀ ಸಮಯ ಕೊಟ್ಟು ವಿಪ್ರರ ಒಂದು ಏಳಿಗೆಗೆ ಶ್ರಮಿಸ್ತಾರೆ ಅಂಥೇಳಿ ನಾವೆಲ್ಲ ಅವ್ರ ಪರವಾಗಿ ನಿಂತಿದ್ದೀವಿ. ಎಲ್ಲರೂ ದಯವಿಟ್ಟು ಎಲ್ಲರೂ ಅವ್ರ ಮತ ಚಲಾವಣೆ ಮಾಡಬೇಕು ಅಂತೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತಾರೆ.